Hello folks, welcome to talkintown. ತಮಿಳುನಾಡಲ್ಲಿ ಒಂದು ದೊಡ್ಡ ಕಾಂಟ್ರವರ್ಸಿ ಹೊತ್ತಿ ಉರಿತಾ ಇದೆ. ಸಿನಿಮಾ ಫೀಲ್ಡ್ಗೆ ಸಂಬಂಧಪಟ್ಟಂಗ, ರಾಜಕೀಯಕ್ಕೆ ಸಂಬಂಧಪಟ್ಟಂಗ, ಎರಡಕ್ಕೂ ತಳಕ್ ಹಾಕೊಂಡಂಗೆ, ಎರಡಕ್ಕೂ ಸಂಬಂಧಪಟ್ಟಂಗೆ ಇದೊಂದು ಬಿಗ್ ಸ್ಟೇಟ್ಮೆಂಟ್ ಸಿಕ್ಕಾಪಟ್ಟೆ ಸೌಂಡ್ ಮಾಡ್ತಾ ಇದೆ. ಏನಪ್ಪಾ ಅದು ಅಂದರೆ, ಒಂದು ರಾತ್ರಿಗೆ 25 ಲಕ್ಷ ನಟಿ ತ್ರಿಷಾ ಬಗ್ಗೆ ಈ ರೀತಿ ಒಂದು ವಿವಾದಾತ್ಮಕ ಹೇಳಿಕೆಯನ್ನ ಒಬ್ಬ ರಾಜಕಾರಣಿ ಆಡಿರೋದು ಸಿಕ್ಕಾಪಟ್ಟೆ ದೊಡ್ಡ ಕಾಂಟ್ರವರ್ಸಿ ಕ್ರಿಯೇಟ್ ಮಾಡಿದೆ. ಇತ್ತೀಚೆಗೆ ನಟ ಮನ್ಸೂರ್ ಅಲಿ ಖಾನ್ ತಮಿಳು ನಟಿ ತ್ರಿಷಾ ಬಗ್ಗೆ ವಿವಾದಾತ್ಮಕ ಹೇಳಿಕೆ ಕೊಟ್ಟಿದ್ದು ಗೊತ್ತೇ ಇದೆ. ಅದು ಮಾಸೋಕ್ ಮುಂಚೆನೆ ತಮಿಳುನಾಡಿನ AIADMK ಪಕ್ಷದ ಮಾಜಿ ನಾಯಕರೊಬ್ಬರು ತ್ರಿಷಾ ಬಗ್ಗೆ ಈ ರೀತಿ ನಾಲಿಗೆ ಹರಿಬಿಟ್ಟಿದ್ದಾರೆ. ಬಹಳ ಕೆಟ್ಟದಾಗಿ ಮಾತಾಡಿ ಕಾಲಿವುಡ್ ಮಂದಿ ಆಕ್ರೋಶಕ್ಕೂ ಕೂಡ ಅವರು ಕಾರಣ ಆಗಿದ್ದಾರೆ. ಸೇಲಂ ಪಶ್ಚಿಮ ಕ್ಷೇತ್ರದ ಶಾಸಕ ವೆಂಕಟಾಚಲಂ ಅವರನ್ನ ಟೀಕಿಸೋ ಭರದಲ್ಲಿ AIADMK ಮಾಜಿ ನಾಯಕ A.V.ರಾಜು ತ್ರಿಷಾ ಹೆಸರನ್ನು ಎಳೆದು ತಂದಿದ್ದಾರೆ. ಶಾಸಕರೊಬ್ಬರು ನಟಿ ತ್ರಿಷಾ ಮೇಲೆ ಮೋಹಗೊಂಡು 25 ಲಕ್ಷ ರೂಪಾಯಿ ಕೊಟ್ಟು ರೆಸಾರ್ಟ್ಗೆ ಕರೆಸ್ಕೊಂಡಿದ್ರು ಅಂತ ಹೇಳಿದ್ದಾರೆ. ನಟಿ ಬಗ್ಗೆ ಅಸಭ್ಯವಾಗಿ ಮಾತಾಡಿ ನೆಟ್ಟಿಗರ ಕೆಂಗಣ್ಣಿಗೂ ಕೂಡ ಈ ರಾಜಕಾರಣಿ ಗುರಿಯಾಗಿದ್ದಾರೆ. ಸದ್ಯ A.V.ರಾಜು ಮಾತನಾಡಿರೋ ವಿಡಿಯೋ ಕೂಡ ಸಿಕ್ಕಾಪಟ್ಟೆ ವೈರಲ್ ಆಗ್ತಾ ಇದೆ. ರಾಜಕೀಯ ಮುಖಂಡನ ಈ ಹೇಳಿಕೆಗೆ ಕಾಲಿವುಡ್ ಮಂದಿ ಭಾರೀ ಟೀಕೆ ವ್ಯಕ್ತಪಡಿಸ್ತಾ ಇದ್ದಾರೆ. ರಾಜಕೀಯ ನಾಯಕರಿಗೆ ಸಿನಿಮಾ ನಟಿಯರ ಬಗ್ಗೆ ಬಾಯಿಗೆ ಬಂದಂತೆ ಮಾತಾಡೋದು ಅಭ್ಯಾಸ ಆಗ್ಬಿಟ್ಟಿದೆ. ಕೂಡಲೇ ಆತನಿಗೆ ತ್ರಿಷಾ ಲೀಗಲ್ ನೋಟಿಸ್ ನೀಡಿ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಒಂದಷ್ಟು ಜನ ಆಗ್ರಹಿಸ್ತಾ ಇದ್ದಾರೆ. ರಾಜಕೀಯ ನಾಯಕರೊಬ್ಬರನ್ನ ಟೀಕಿಸೋದಕ್ಕೆ ನಟಿ ಹೆಸರನ್ನ ಬಳಸಿ ಕೀಳು ಮಟ್ಟದ ಕಮೆಂಟ್ ಮಾಡೋದು ಎಷ್ಟು ಸರಿ ಅಂತ ನೆಟ್ಟಿಗರೂ ಕಮೆಂಟ್ ಮಾಡ್ತಿದ್ದಾರೆ. ಈ ಬಗ್ಗೆ ನಟಿ ತ್ರಿಷಾ ಟ್ವೀಟ್ ಮಾಡಿ ಸ್ಪಂದಿಸಿದ್ದಾರೆ. ಮಾಧ್ಯಮಗಳ ಗಮನ ಸೆಳೆಯೋದಕ್ಕೆ ನೀಚ ಜನ ಯಾವುದೇ ಮಟ್ಟಕ್ಕೆ ಇಳಿಯೋದನ್ನು ಪದೇ ಪದೇ ನೋಡೋದು ತುಂಬಾ ಅಸಹ್ಯ ಅನ್ಸುತ್ತೆ. ಈ ಕಮೆಂಟ್ಗಳನ್ನ ಮಾಡಿದವ್ರ ವಿರುದ್ಧ ಕಠಿಣ ಕ್ರಮ ತೆಗೆದುಕೊಳ್ಳಲಾಗುವುದು. ಮುಂದೆ ಏನ್ ಹೇಳಬೇಕು ಹಾಗೂ ಏನ್ ಮಾಡಬೇಕು ನನ್ನ ಲೀಗಲ್ ಟೀಮ್ ಅದನ್ನ ನೋಡಿಕೊಳ್ಳುತ್ತೆ ಅನ್ನೋ ವಾರ್ನಿಂಗ್ ಕೂಡ ಕೊಟ್ಟಿದ್ದಾರೆ. A.V.ರಾಜು ಹೇಳಿಕೆ ಕಾಲಿವುಡ್ ಮಾತ್ರ ಅಲ್ಲ, ದೇಶದಾದ್ಯಂತ ಭಾರಿ ಆಕ್ರೋಶಕ್ಕೆ ಕಾರಣ ಆಗ್ತಾ ಇದೆ. ತಮಿಳು ನಟ ವಿಶಾಲ್ ಟ್ವೀಟ್ ಮಾಡಿ ಈ ಬಗ್ಗೆ ಪ್ರತಿಕ್ರಿಯಿಸಿದ್ದಾರೆ. ಆದರೆ ರಾಜಕೀಯ ಮುಖಂಡನ ಹೆಸರು ಹೇಳದೆ ಪರೋಕ್ಷವಾಗಿ ಕ್ಲಾಸ್ ತಗೊಂಡಿದ್ದಾರೆ. ರಾಜಕೀಯ ಪಕ್ಷವೊಂದಕ್ಕೆ ಸೇರಿದ ಕೀಳು ಬುದ್ಧಿಯ ಮೂರ್ಖನೊಬ್ಬ ಚಿತ್ರರಂಗದ ವ್ಯಕ್ತಿಯೊಬ್ಬರ ಬಗ್ಗೆ ಕೆಟ್ಟದಾಗಿ ಮಾತಾಡಿದ್ದನ್ನ ನಾನು ಕೇಳಿದೆ. ನೀನು ಇದನ್ನೆಲ್ಲ ಪ್ರಚಾರಕ್ಕಾಗಿ ಮಾಡ್ತಾ ಇದೆಯಾ ಅಂತ ನನಗೆ ಗೊತ್ತು. ಆದರೆ ನಾನು ನಿಮ್ಮ ಹೆಸರನ್ನ ಅಥವಾ ನೀವು ಯಾರನ್ನು ಗುರಿಯಾಗಿಸ್ಕೊಂಡಿದ್ದೀರಿ ಅವರ ಹೆಸರನ್ನ ಉಲ್ಲೇಖ ಮಾಡೋದಕ್ಕೆ ಬಯಸಲ್ಲ. ನನ್ನ ಪ್ರಕಾರ ನೀವು ಮಾಡಿದ ಕೆಲಸ ಹೇಳೋದಕ್ಕೂ ಕೂಡ ಯೋಗ್ಯವಾಗಿಲ್ಲ, ಅಸಹ್ಯ ತರಿಸುತ್ತೆ. ಅಂಥ ಜನರನ್ನ ಖಂಡಿಸೋದು ನನ್ನ ಉದ್ದೇಶ ಅಲ್ಲ. ನಿನ್ನಂತಹ ರಾಕ್ಷಸರು ನರಕದಲ್ಲಿ ಕೊಳೆಯಲಿ ಅಂತ ಹಾರೈಸ್ತೀನಿ ಅಂತ ವಿಶಾಲ್ ಮಾಡಿರುವಂತಹ ಟ್ವೀಟ್ ವೈರಲ್ ಆಗ್ತಾ ಇದೆ. ತ್ರಿಷಾ ತಮಿಳ್ ಮಾತ್ರ ಅಲ್ಲ, ಕನ್ನಡ, ತೆಲುಗು ಹಾಗೂ ಹಿಂದಿ ಸಿನಿಮಾಗಳಲ್ಲಿ ನಟಿಸಿದ್ದಾರೆ. ಆಲ್ಮೋಸ್ಟ್ ದಕ್ಷಿಣ ಭಾರತದ ಪ್ರಖ್ಯಾತ ನಟಿ, ಇಡೀ ದೇಶಕ್ಕೆ ಗೊತ್ತಿರುವಂತೆ ಗುರುತಿಸಿಕೊಂಡಿರೋ ನಟಿ. ಇತ್ತೀಚೆಗೆ ಮನ್ಸೂರ್ ಅಲಿ ಖಾನ್ ಕೂಡ ಬೇಡದೆ ನಾಲ್ಗೆ ಹರಿಬಿಟ್ಟು ತ್ರಿಷಾ ವಿಚಾರದಲ್ಲಿ ಒಂದು ಕಾಂಟ್ರವರ್ಸಿ ಮಾಡ್ಕೊಂಡಿದ್ರು. ಅದಿನ್ನೂ ಮುಗೀತಪ್ಪ, ಮರೆತರು ಜನ ಅನ್ನುವಾಗಲೇ ಮತ್ತೆ ಈಗ ಒಂದು ರಾತ್ರಿಗೆ 25 ಲಕ್ಷ ತಗೊಂಡ್ರು ತ್ರಿಷಾ ಅಂತ ಈ A.V.ರಾಜು ಅನ್ನೋ ರಾಜಕಾರಣಿ ತ್ರಿಷಾ ಬಗ್ಗೆ ಮಾತಾಡಿದ್ದಾರೆ. ಇಷ್ಟೆಲ್ಲ ಮಾತಾಡಾದ್ಮೇಲೂ ತ್ರಿಷಾ ಅವರು ಏನು ಆಕ್ಷನ್ ತಗೊಳ್ಳಿಲ್ಲ, ಅವ್ರಿಗೆ ಸರಿಯಾದ ಭಾಷೆಯಲ್ಲಿ ರೀತಿಲಿ ಉತ್ತರ ಕೊಡಲಿಲ್ಲ ಅಂದರೆ ಅದು ಬೇರೆ ರೀತಿಯ ಅನುಮಾನಗಳಿಗೂ ದಾರಿ ಮಾಡಿಕೊಡುತ್ತೆ. ಮತ್ತು ಮೇಲಿಂದ ಮೇಲೆ ತ್ರಿಷಾ ಈ ಥರ ಟಾರ್ಗೆಟ್ ಆಗ್ತಾ ಇರೋದು ಯಾಕೆ ಅನ್ನೋದು ಕೂಡ ದೊಡ್ಡ ಪ್ರಶ್ನೆ ಮೂಡುತ್ತೆ. ಇದೆಲ್ಲದಕ್ಕೂ ಈ ಬಾರಿ ತ್ರಿಷಾ ಮಾತುಗಳಲ್ಲಿ ಉತ್ತರ ಕೊಡ್ತಾರಾ ಅಥವಾ ಲೀಗಲ್ ಆಕ್ಷನ್ ಮೂಲಕನೇ ಇದೆಲ್ಲದಕ್ಕೂ ಉತ್ತರ ಸಿಗುತ್ತಾ ಕಾದು ನೋಡಬೇಕು. ಸೊ ಸಿನಿಮಾ ನಟಿಯರು ಅಂದ ತಕ್ಷಣ ಯಾರ್ಯಾರ ಜೊತೆಗೆ ಬೇಕಾದರೂ ಸಂಬಂಧ ಕಲ್ಪಿಸಬಹುದು, ಏನು ಬೇಕಾದರೂ ಹೇಳ್ಬೋದು ಅನ್ನೋ ರಾಜಕಾರಣಿಗಳ ಈ ವರ್ತನೆ ಎಷ್ಟು ಸರಿ ಅನ್ಸುತ್ತೆ ನಿಮಗೆ? ನಿಮ್ಮ ಗಮನಕ್ಕೆ ಈ ವಿವಾದ ಬಂದಿದೆಯಾ? ಒಪಿನಿಯನ್ಸ್ನ ಕಮೆಂಟ್ಸ್ ಮೂಲಕ ತಿಳಿಸಿ.